Hi friends, welcome back to my channel R R Creation. Hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇರೋಂಥ ಈ ಒಂದು ಇಯರಿಂಗ್ಸ್ ಡಿಸೈನ್ಸ್ ಮಾತ್ರ ನನಗೆ ತುಂಬ ಅಂದರೆ ತುಂಬಾ ಲೈಕ್ ಆಗಿಬಿಡ್ತು, ತುಂಬ ಇಷ್ಟ ಆಗ್ಬಿಡ್ತು. ನೀವೇ ನೋಡ್ತಾ ಇರ್ಬೋದು, ಈ ರೀತಿ ಡಿಸೈನ್ಸನ್ನು ನೀವು ಎಲ್ಲೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಈಗಿನ ಕಾಲದಲ್ಲಿ ಎಲ್ಲನೂ ಕೂಡ ಆಲ್ಮೋಸ್ಟ್ ಒಂದೇ ರೀತಿಯ ಡಿಸೈನ್ಸ್ ಇರುತ್ತೆ. ಬಟ್ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು ತುಂಬಾ ಕಂಪ್ಲೀಟಾಗಿ ಯೂನಿಕ್ ಆಗಿರುವಂಥದ್ದು, ತುಂಬಾ ಡಿಫ್ರೆಂಟ್ ಆಗಿರೋದು ಅಥವಾ ತುಂಬಾ ಎಕ್ಸ್ಕ್ಲೂಸಿವ್ ಆಗಿರುವಂಥ ಒಂದು ಇಯರಿಂಗ್ಸ್ ಡಿಸೈನ್ಸನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಎಂಡ್ವರೆಗೂ ಈ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಫಸ್ಟ್ ಇಯರಿಂಗ್ಸ್ ಬಗ್ಗೆ ಹೇಳ್ಬಿಡ್ತೀನಿ, ಆಮೇಲೆ ಅದೆಷ್ಟು ತೂಕ, ಎಲ್ಲಿ ಸಿಗುತ್ತೆ, ಎಷ್ಟಾಗುತ್ತೆ ಅಂತ ಬಿಟ್ಟು ಎಲ್ಲ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹೇಳ್ತೀನಿ. ಹಾಗಾಗಿ ಎಂಡ್ವರೆಗೂ ತಪ್ಪದೆ ವಿಡಿಯೋನ ನೋಡಿ. ಓಕೆ, ಸೊ ಫಸ್ಟ್ ನೋಡ್ತಾ ಇರ್ಬೋದು ನೀವು, ಮೇಲ್ಗಡೆ ಎಲಿಫೆಂಟ್ ಮೋಟಿಫನ್ನು ಕೊಟ್ಟಿದ್ದಾರೆ. ಅದ್ರ ಮೇಲೆ ತುಂಬಾ ಚಿಕ್ಕದಾಗಿರುವಂಥ ಒಂದು ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಡಿಸೈನ್ಸನ್ನು ಅವರು ಅಲ್ಲಿ ಕಾರ್ವಿಂಗ್ ಮಾಡಿದ್ದಾರೆ. ಕೆಳಗೆ ನೋಡ್ತಾ ಇರ್ಬೋದು, ಮುತ್ತಿಗೆ ಅಂದರೆ ಪರ್ಲ್ ಡಿಸೈನಿಗೆ ಅಲ್ಲಿ ಬಾಲ್ಸನ್ನು ಇಟ್ಟಿದ್ದಾರೆ, ಗೋಲ್ಡ್ ಬಾಲ್ಸನ್ನು ಇಟ್ಟಿದ್ದಾರೆ. ತುಂಬಾ ಎಲಿಗೆಂಟ್ ಲುಕ್ಕನ್ನು ಕೊಡುವಂಥ ಒಂದು ಇಯರಿಂಗ್ಸ್ ಡಿಸೈನ್ಸು. ಯಾರ ಹತ್ರ ಇಲ್ಲ, ಮತ್ತಿದು ತುಂಬ ಕಡಿಮೆ ರೇಟಿಗಂತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಇದು ಗ್ರಾಮ್ ಕೂಡ ಜಾಸ್ತಿನೇ ಇದೆ. ಅದು ಎಷ್ಟು ಅಂತ ನಾನೀಗ ಹೇಳ್ತೀನಿ. ಎಷ್ಟು ಗ್ರಾಮಿಗೆ ಸಿಗುತ್ತಪ್ಪ ಅಂದರೆ ಇದು ten point one six zero ಗ್ರಾಮ್ಸಿಗೆ ಸಿಗುತ್ತೆ. ಬಟ್ ನೋಡೋದಕ್ಕೆ ಇದು ಕಡಿಮೆ ಗ್ರಾಮ್ ಅಂತ ಅನಿಸುತ್ತೆ ನಮಗೆ, ಬಟ್ ಆ್ಯಕ್ಚುಲಾಗಿ ಇದು ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ. ಯಾಕೆ ಅಂತಂದರೆ ನೀವು ನೋಡ್ತಾ ಇರ್ಬೋದು, ಕೆಳಗಡೆ ಆ ಪರ್ಲಿಗೆ ಪೋಣಿಸಿರುವಂತಹ ಗೋಲ್ಡೇನೆ ಎಷ್ಟೊಂದು ಹಾಕಿದ್ದಾರೆ. ಹಾಗಾಗಿ ಇಲ್ಲಿ ಗೋಲ್ಡ್ ವೆಯ್ಟ್ ಕೂಡ ಸ್ವಲ್ಪ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಸೊ ಇದು ನಾನು ಮತ್ತು ಇಂಥದ್ದೆಲ್ಲ ನನ್ನ ಕೈಯಲ್ಲಿ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂತ ದಯವಿಟ್ಟು ಯಾರೂ ನನಗೆ ಬೈಕೋಬೇಡಿ. ಯಾಕೆ ಅಂತಂದರೆ ಇದು ಕೆಲವ್ರಿಗೆ ಒಂದು ಆಸೆ ಇರುತ್ತೆ, ತುಂಬಾ ಟ್ರೆಂಡಿ ಆಗಿರುವಂಥ ಅಥವಾ ತುಂಬಾ ಡಿಫ್ರೆಂಟ್ ಆಗಿರುವಂಥ ಇಯರಿಂಗ್ಸನ್ನು ಪರ್ಚೇಸ್ ಮಾಡಬೇಕು ಅಂತ ಬಿಟ್ಟು. ಹಾಗಾಗಿ ಅಂಥವ್ರಿಗೋಸ್ಕರ ಈ ಒಂದು ವಿಡಿಯೋನ ನಾನಿವತ್ತು ಮಾಡ್ತಾ ಇರುವಂಥದ್ದು. ಸೊ ಇದು ಏನಾಗುತ್ತೆ ಅಂತಂದರೆ, ಸೊ ನಿಮ್ಮ ಹತ್ರ ಎಲ್ಲ ರೀತಿಯ ಕೆಲವರಿಗೆ ಜ್ಯುವೆಲ್ರಿ ಕಲೆಕ್ಷನನ್ನು ಮಾಡಿಟ್ಕೋಬೇಕು ಅನ್ನೋದು ತುಂಬಾ ಆಸೆ ಇರುತ್ತೆ. ಸೊ ಅಂಥವ್ರಿಗೆ ಮಾತ್ರ ಇದು ತುಂಬಾ ಹೇಳಿ ಮಾಡಿಸಿದ್ದು ಅನ್ನೋ ರೀತಿಯಲ್ಲೇ ಇದೆ. ಇದು ನಿಮಗೆ ಎಲ್ಲಿ ಸಿಗುತ್ತಪ್ಪ ಅಂತ ಹೇಳೋದಾದರೆ, ಇದು ನಿಮಗೆ ಸಿಗುವಂಥದ್ದು ನಂದಿ ಜ್ಯುವೆಲರ್ಸ್ ಅಂತ ಇದ್ದಾರೆ, ಅವ್ರ ಹತ್ರ ಇದು ಅವೈಲಬಲ್ ಇರುತ್ತೆ. ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನನ್ ನಿಮಗೆ ಬೇಕಿತ್ತು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈಗ ಇದರ ಕಾಸ್ಟ್ ಎಷ್ಟಾಗುತ್ತೆ ಅಂತ ಹೇಳೋದಾದರೆ, ಸೊ ಇದನ್ನು ನೀವೇನಾದರೂ ಟ್ವೆಂಟಿ ಟೂ ಕ್ಯಾರೆಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ಇದು ನಿಮಗೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಕಾಸ್ಟ್ ಆಗುತ್ತೆ. ಯಾಕೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಂತಂದರೆ ಮೇಕಿಂಗ್ ಚಾರ್ಜ್ ಇದಕ್ಕೆ ಸ್ವಲ್ಪ ಹೆವಿ ಜಾಸ್ತಿ ಹಾಕ್ತಾರೆ. ಯಾಕೆ ಮೇಕಿಂಗ್ ಚಾರ್ಜನ್ನು ಜಾಸ್ತಿ ಹಾಕ್ತಾರೆ ಅಂತಂದರೆ ನೀವೇ ನೋಡ್ತಾ ಇರ್ಬೋದು ಎಷ್ಟು ಯೂನಿಕ್ ಆಗಿರುವಂತಹ ಕಾರ್ವಿಂಗ್ಸನ್ನು ಮಾಡಿದ್ದಾರೆ. ಅಂದರೆ ಒಳಗಡೆ ಪ್ರತಿಯೊಂದು ಡೀಟೇಲ್ಡ್ ಆಗಿರುವಂತಹ ವರ್ಕನ್ನು ಮಾಡಿದ್ದಾರೆ. ಫಿನಿಶಿಂಗ್ ನೋಡ್ತಾ ಇರ್ಬೋದು ಎಷ್ಟು ಸೂಪರ್ವ್ ಆಗಿದೆ ಅಂತ ಬಿಟ್ಟು. ಹಾಗಾಗಿ ಅವರು ಮೇಕಿಂಗ್ ಚಾರ್ಜನ್ನು ಸ್ವಲ್ಪ ಹೆವಿ ಕಾಸ್ಟ್ ಮಾಡ್ತಾರೆ. ಹಾಗಾಗಿ ಟ್ವೆಂಟಿ ಟು ಕ್ಯಾರೆಟಲ್ಲಿ ನೀವು ತೊಗೊತೀರಾ ಅಂತಂದರೆ ಅದು ನಿಮಗೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಕಾಸ್ಟ್ ಆಗುತ್ತೆ. ಅದನ್ನೇ ನೀವು twenty carat twenty twenty two carat ಅಂದರೆ ನೈನ್ ಒನ್ ಸಿಕ್ಸ್ ಗೋಲ್ಡು, ಅದು ಪ್ಯೂರ್ ಗೋಲ್ಡು. ಟ್ವೆಂಟಿ ಕ್ಯಾರೆಟಲ್ಲಿ ನೀವು ತೊಗೊತೀರಾ ಅಂತಂದರೆ ಅದು ನಿಮಗೆ ಅರೌಂಡ್ ಅರವತ್ತರಿಂದ ಅರವತ್ತೈದು ಸಾವಿರ ಕಾಸ್ಟ್ ಆಗುತ್ತೆ. ಟ್ವೆಂಟಿ ಕ್ಯಾರೆಟ್ ಅಂದರೆ eighty five K D M ಅಂತಾರಲ್ಲ ಅದು. So eighty five K D M ಅಂದರೆ ಏಯ್ಟಿ ಫೈವ್ ಪರ್ಸೆಂಟು ಗೋಲ್ಡ್ ಇರುತ್ತೆ, ಉಳಿದಿರೋಂಥ ಹದಿನೈದು ಪರ್ಸೆಂಟು ತಾಮ್ರ ಇರುತ್ತೆ ಅಥವಾ ಬೇರೆ ಒಂದು ಲೋಹನ ಮಿಶ್ರಣ ಮಾಡಿರ್ತಾರೆ. ಬಟ್ ಅದು ತುಂಬಾ ಬಾಳಿಕೆ ಬರುತ್ತೆ, ಗಟ್ಟಿ ಬರುತ್ತೆ. ಅದನ್ನೇ ಏನಾದರೂ ನೀವು ಇದನ್ನು ಹದಿನೆಂಟು ಕ್ಯಾರೆಟಲ್ಲಿ ಮಾಡಿಸ್ಕೊತೀನಿ ಅಂತಂದರೆ, ಹದಿನೆಂಟು ಕ್ಯಾರೆಟ್ ಅಂತಂದರೆ ಅದು ಸೆವೆನ್ ಫಿಫ್ಟಿ ಹಾಲ್ ಮಾರ್ಕ್ ಇರುತ್ತೆ. ಅಂದರೆ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಗೋಲ್ಡ್, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟು ನಿಮಗೆ ಕಾಪರನ್ನು ಅದರೊಳಗೆ ಹಾಕಿರ್ತಾರೆ. ಹಾಗಾಗಿ ಸೊ ನೀವೇನಾದರೂ ಇದನ್ನು ಹದಿನೆಂಟು ಕ್ಯಾರೆಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ಇದರ ಕಾಸ್ಟ್ ನಿಮಗೆ ಅರೌಂಡ್ ಬಂದುಬಿಟ್ಟು ಐದು ಸಾವಿರದ ಆರುನೂರರಿಂದ ಒಂದು ಐದು ಸಾವಿರದ ಎಂಟುನೂರು, ಐದು ಸಾವಿರದ ಒಂಬೈನೂರು ಇಷ್ಟು ಕಾಸ್ಟ್ ಆಗುತ್ತೆ. ಓಕೆ, ಸೊ ಇಷ್ಟು ಇದರ ಕಾಸ್ಟ್ ಆಗುತ್ತೆ. ಹಾಗಿದ್ರೆ ಇದನ್ನು ಹೇಗೆ ಪರ್ಚೇಸ್ ಮಾಡೋದು ಅಂತಂದರೆ ಅವರ ನಂಬರನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಯಾವಾಗ ಯಾವಾಗ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರೋ ಆವಾಗ, ಸೊ ಆವಾಗ ನೀವು ನನ್ನ ಜೊತೆಗೆ ಕಾಂಟ್ಯಾಕ್ಟಿಗೆ ಬರ್ತೀರಾ, ಆವಾಗ ನನ್ನ ಜೊತೆಗೆ ಕನೆಕ್ಟ್ ಆಗ್ತೀರಾ. ಹಾಗಾಗಿ ಹೇಳ್ತಾ ಇರೋವಂಥದ್ದು. ಹಾಗೆಯೇ ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೋಬೇಕಿತ್ತು, ದಯವಿಟ್ಟು ನನ್ನ ಚಾನಲ್ ಇನ್ನೊಂದು ಸ್ವಲ್ಪ ದಿನದಲ್ಲಿ ಮಾನಿಟೈಸ್ ಆಗುತ್ತೆ. ಹಾಗಾಗಿ ಎಲ್ಲ ವೀಡಿಯೋಸನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಯಾಕಂದರೆ ನಾವು ಕೂಡ ತುಂಬಾ ಕಷ್ಟಪಟ್ಟು ಈ ವಿಡಿಯೋಸನ್ನೆಲ್ಲ ಮಾಡೋವಂಥದ್ದು. ನಮಗಿರುವಂತಹ ಬಿಡು ಸ್ಕೆಡ್ಯೂ ಬ್ಯುಸಿ ಸ್ಕೆಡ್ಯೂಲಲ್ಲೂ ಕೂಡ ನಾವು ಟೈಮನ್ನು ಬಿಡುವು ಮಾಡಿಕೊಂಡು ಈ ರೀತಿಯ ವೀಡಿಯೋಸ್ಗಳನ್ನು ಮಾಡ್ತಾ ಇರ್ತೀವಿ. ಸೊ ಹೊಸ ಯೂಟ್ಯೂಬರ್ಸಿಗೆ ನೀವೆಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ಇಷ್ಟಕ್ಕೆ ನಾನು ಸ್ಟಾಪ್ ಮಾಡ್ತೀನಿ. I hope ನಿಮಗೆ ಈ ಒಂದು ವಿಡಿಯೋ ತುಂಬಾ ಇಷ್ಟ ಆಗಿತ್ತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ಅದನ್ನು ಆ ವಿಡಿಯೋದ ಸದುಪಯೋಗನ ಪಡಿಸ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you for watching this video. Love you all. Take care. Bye.